ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಇವತ್ತು Harmoniz Path ಚಾನಲ್ಗೆ ಸ್ವಾಗತ. ಇವತ್ತಿನ ಡೈಲಿ ಟ್ಯಾರೋ ರೀಡಿಂಗಲ್ಲಿ ಏಸ್ ಆಫ್ ಕಪ್ಸ್ ಬರ್ತಾ ಇದೆ. Ace of Cups, Ace of Cups ಅಂದರೆ ಏಸ್ ಆಫ್ ಕಪ್ಸ್ ಕಾರ್ಡ್ ಬರ್ತಾ ಇದೆ. ಏಸ್ ಆಫ್ ಕಪ್ಸ್ ಕಾರ್ಡಲ್ಲಿ ನಿಮ್ಮ ಹೊಸ ಭಾವನಾತ್ಮಕ ಪ್ರಾರಂಭ, ಅಂದರೆ ಈಗ ಭಾವನಾತ್ಮಕ ಅಭಿವೃದ್ಧಿ ಆಗುತ್ತೆ. ನಿಮ್ಮಲ್ಲಿರುವ ಪ್ರೀತಿ, ವಿಶ್ವಾಸ, ಸ್ನೇಹ ಜಾಸ್ತಿ ಆಗುತ್ತೆ. ಮತ್ತು ಹೊಸದ ಅವಕಾಶಗಳು, ಹೊಸ ಅವಕಾಶಗಳು ಬರ್ತವೆ. ಮಾನಸಿಕ ಸಂತೋಷ ಇರ್ತೈತೆ ನಿಮಗೆ. ಆಧ್ಯಾತ್ಮಿಕದಲ್ಲಿ ಬೆಳವಣಿಗೆ ಇರುತ್ತೆ. ಇನ್ನು ನಿಮಗೆ ಹೃದಯದಲ್ಲಿ ಹತ್ರ ಆಗೋರು ಇವತ್ತಿನ ದಿನ ತುಂಬ ಜನ ಇರ್ತಾರೆ. ನೋಡಿ, ನಿಮ್ಮ ಮನಸ್ಸು ಏನು ಹೇಳುತ್ತೆ ಅನ್ನೋ ರೀತಿಯಲ್ಲಿ ನೋಡಿ, ಕಾಳಜಿ ವಹಿಸಿ ಅವ್ರ ಬಗ್ಗೆ, ಹೃದಯವನ್ನು ತೆರೆದು ನೋಡಿ ಅಂತಾನೆ ಹೇಳಬಹುದು. ಇಲ್ಲಿ ಆಪರ್ಚುನಿಟಿ, ಏಂಜಲ್ಸ್ನ ಬ್ಲೆಸ್ಸಿಂಗ್, ಎಲ್ಲ ರೀತಿಯಲ್ಲೂ ನಿಮಗೆ ಸಕ್ಸಸ್ ಇದೆ. ಎಮೋಷ್ನಲಿ ನಿಮ್ಮ ಎಮೋಷ್ನಲ್ಗೆ ತುಂಬ ಹತ್ರ ಆಗೋರು ನಿಮ್ಮಲ್ಲಿ ಸಿಗ್ತಾರೆ ಅಂತ ಹೇಳ್ಬೋದು. ಮತ್ತು ವಾಟರ್ ಎಲಿಮೆಂಟ್ಸ್ ಅಂತ ಹೇಳ್ಬೋದು. ಇದು ಒಂದು ಆಪರ್ಚುನಿಟಿಯಲ್ಲೇ ತಗೋಬಹುದು ಇದನ್ನು. ಎಲ್ಲ ರೀತಿಯಲ್ಲೂ ಒಂದು ಸಕ್ಸಸ್ ರೀತಿಯಲ್ಲೇ ಇದೆ ಕಾರ್ಡ್. ಒಳ್ಳೆ ಕಾರ್ಡ್ ಇದೆ. ಏನಾದರೂ ಮಾಡಬೇಕು ಅಂದ್ಕೊಂಡ್ರೆ ಮಾಡಬಹುದು. ಒಂದು ಪ್ರಯಾಣ ಇರಬಹುದು. ಯಾರನ್ನಾದರೂ ಮೀಟ್ ಮಾಡಬೇಕಂದ್ರೆ ಒಳ್ಳೆ ರೀತಿಯಲ್ಲಿ ಅವರು ನಿಮಗೆ ರೆಸ್ಪಾನ್ಸ್ ಕೊಡ್ತಾರೆ ಅಂತ ಹೇಳಬಹುದು. ಅದು ಯಾವ ರೀತಿಯಲ್ಲಾದರೂ ಬಿಸ್ನೆಸ್ ಎಲ್ಲ ಸಂಬಂಧಗಳಲ್ಲಿ, ಇನ್ನು ಬೇರೆ ಯಾವ ಯಾವ ರೀತಿಯಲ್ಲಾದ್ರೂ ಅಷ್ಟೇ ಅವರು ಮನಸ್ಸಿಗೆ ಹತ್ರ ಆಗ್ತಾರೆ ಅಂತ ಹೇಳಬಹುದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you so much.